ಇಲ್ಲೊಂದು ಸ್ವಲ್ಪ ಪ್ರೆಷರ್ ಕಡಿಮೆ ಹೊಡೀರಿ, ಇದು ಓಪನ್ ಆದರೆ ಇದ್ರಲ್ಲಿ ನೀರು ಹೋಗ್ಬಾರ್ದು ಅಷ್ಟೆ. ಹ್ಞೂ ಎಷ್ಟು ಮಾಡಬೇಕು?
ಬೇಕು ಮಾಡಿ ಅವ್ರು ನೂರು ರೂಪಾಯಿ, ನೂರು ನೂರೈವತ್ತು.
ಇಲ್ಲ ಅನ್ನೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಈಗ ಹಂಗಂದ್ರೆ ಟೋಕನ್ ಎಂತಕ್ಕೆ ಮಾಡಿದ್ರು? ದುಡ್ಡು ಇಸ್ಕೊಂಡೇ ಮಾಡ್ಬೋದು.
ಅದೇ
ಹಲೋ ಗೆಳೆಯರೇ, ಸ್ವಾಗತ ಸುಸ್ವಾಗತ ಮತ್ತೊಂದು ಹೊಸ ವಿಡಿಯೋಗೆ. ಎಲ್ಲ ಹೇಗಿದ್ದೀರ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಮ್ಯಾಟ್ರು ಅಂದರೆ, ನಮ್ಮ ಗಾಡಿದು ಆ್ಯನಿವರ್ಸರಿ. ಸೊ ಮಿರರ್ ಬಿಚ್ಚಿಟ್ಬಿಟ್ಟಿದ್ದೀನಿ. ಮಿರರ್ ಬಂದು ಸ್ವಲ್ಪ ಡ್ಯಾಮೇಜ್ ಆಗಿದೆ, ಹೊಸ ಚೇಂಜ್ ಮಾಡಿಸ್ಬೇಕು, ಅದಕ್ಕೆ ಬಿಚ್ಚಿ ಕ್ಯಾಪ್ ಹಾಕಿದ್ದೀನಿ. ಫಸ್ಟು ಇವಾಗ ಗಾಡಿ ಒಂದು ವರ್ಷ ಆಯಿತು ಇವತ್ತಿಗೆ ತೊಗೊಂಡು. ನಿನ್ನೆ ನನ್ನ ಬರ್ತಡೇ ಇತ್ತು, ಬರ್ತಡೇ ದಿನ ಡೆಲಿವರಿ ತೊಗೊಳಕ್ಕಾಗಿಲ್ಲ, ಬರ್ತಡೇ ಆಗಿ ಒಂದು ದಿನದಲ್ಲಿ ಡೆಲಿವರಿ ಬಂತು. ಸೊ ಇಪ್ಪತ್ತೆರಡನೇ ತಾರೀಕು ಗಾಡಿ ಡೆಲಿವರಿ ಆಗಿದ್ದು. ಅದರಿಂದ ಇವತ್ತು ಹೋಗ್ಬಿಟ್ಟು ಗಾಡಿಗೆ ಪೂಜೆ ಮಾಡ್ಸೋಣ ಅಂತ ಗಣೇಶ ದೇವಸ್ಥಾನದಲ್ಲಿ. ಸೊ ಫಸ್ಟು ಇವಾಗ ಗಾಡಿನ ತೊಳ್ಸೋಣ. ಫುಲ್ಲು ಟ್ರಾಫಿಕ್ಕು ವ್ಯಾಸ ಸ್ಕೂಲ್ ಹತ್ರ. After a long time video ಬರ್ತಿದೆ ಚಾನಲಲ್ಲಿ, ಇನ್ಮೇಲೆ ಕನ್ಸಿಸ್ಟೆಂಟಾಗಿ ಇರೋಣ. ಸೊ ಬನ್ನಿ, ಇಲ್ಲಿ ಅಂಗಡಿ ಇದೆ, ಸೊ ಇಲ್ಲೇ ಮಾಡ್ಸೋಣ. ಎಲ್ಲೈತಾ? ಇಲ್ಲ
ರೈಟ್ ಸೈಡ್ ಪಲ್ಸರ್ ಹತ್ರ.
ಯಪ್ಪ, ಇಲ್ಲಿ ಎಲ್ಲ ನೀರು ಹಾಕಿದ್ರು ಇಲ್ಲಿ ಹಾಕ್ಬಾರ್ದು ಅಷ್ಟೇ. ನಾನು ಇಲ್ಲೂ ಹಾಕ್ಬಿಟ್ಟಿದ್ರು ಒಂದ್ಸತಿ ವಾಶ್ ಮಾಡಿಸಿದಾಗ. ನೋಡಿ ಎಷ್ಟು ಧೂಳು ಆಗ್ಬಿಟ್ಟೈತೆ ಗಾಡಿ ಅಲ್ವಾ? ವಾಶ್ ಮಾಡಿಸ್ಬಿಡ್ಬೇಕಲ್ವಾ?
ಅವ್ರು ಇಲ್ಲಿ ಮಾತ್ರ ಸ್ವಲ್ಪ ಫೋರ್ಸ್ ಕಡಿಮೆ ಆಗಿ ಹೊಡೀರಿ.
ಹ್ಞೂ ಇಲ್ಲ, ಫೋರ್ತ್ಗೆ ಹಿಂಗೆ ಓಪನ್ ಆಗಿಬಿಡುತ್ತೆ ಇದು. ಹೊಸ ಸ್ಟಿಕ್ಕರ್ ಹಾಕ್ಸಿದ್ದೀನಿ ಆಂಜನೇಯದು, ಹೇಗೆ ಕಾಣಿಸ್ತಿದೆ, ಯಾವಾಗ ರಿಜಿಸ್ಟರ್ ಆಗಿದೆ ಅಂತ ನೋಡ್ಬೋದು. ಇಪ್ಪತ್ತೆರಡನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ತ್ಮೂರು, ಕರೆಕ್ಟಾಗಿ ಇವತ್ತಿಗೆ ಒಂದು ವರ್ಷ. ಗಾಡಿ ಬಗ್ಗೆ ಕಂಪ್ಲೀಟ್ ರಿವ್ಯೂ ಮಾಡೋದಿದೆ. ಆಲ್ರೆಡಿ ಎಷ್ಟು ಓಡಿಸಿದ್ದೀನಿ, ಹನ್ನೆರಡು ಸಾವಿರದ ಆರುನೂರ ಎಂಬತ್ನಾಲ್ಕು ಕಿಲೋಮೀಟ್ರ್ ಓಡಿಸ್ಬಿಟ್ಟಿದ್ದೀನಿ ಒಂದು ವರ್ಷದಲ್ಲಿ. ಬರೀ ಪೆಟ್ರೋಲ್ ಇಲ್ಲ ಪೆಟ್ರೋಲ್ ಇಲ್ಲ ಅಂದ್ಕೊಂಡು ಓಡಿಸ್ತಾ ಇರೋದೆ, ಚಾರ್ಜ್ ಚಾರ್ಜ್ ಹಾಕ್ಕೊಂಡು. ಒಳ್ಳೆ ಗಾಡಿ ತೊಗೊಂಡಿದ್ದೀನಿ, ಬೆಸ್ಟ್ ಚಾಯ್ಸು. ಯಾಕೆ ಅಂತ ಎಲ್ಲ ಡೀಟೇಲ್ ರಿವ್ಯೂ ಮಾಡಿದಾಗ ಹೇಳ್ತೀನಿ. ಸದ್ಯಕ್ಕೆ ಇವಾಗ ವಾಶ್ ಮಾಡಿಸ್ಕೊಂಡು ಫುಲ್ಲು ಕ್ಲೀನ್ ಮಾಡಿಸ್ಕೊಂಡು ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋಣ. ಇಲ್ಲ ಬಿಡ್ಲಾ ಅಣ್ಣ? ಇಲ್ಲಿ ಇದೊಂದು ಇಲ್ಲೊಂದು ಸ್ವಲ್ಪ ಪ್ರೆಷರ್ ಕಡಿಮೆ ಹೊಡೀರಿ, ಇದು ಓಪನ್ ಆದರೆ ಇದ್ರಲ್ಲಿ ನೀರು ಹೋಗ್ಬಾರ್ದು ಅಷ್ಟೇ. ಎಷ್ಟಾಗುತ್ತೆ ಅಣ್ಣ ಬೈಕ್ಗೆ ಇದಕ್ಕೆ? ನೂರು ರೂಪಾಯಾ? ಅಲ್ಲಿ ಒಳಗಡೆ ಎಲ್ಲ ನೀರು ಎಲ್ಲಿ ಹೊಡೀತೀಯ? ಒರೆಸಿ ಒರೆಸಿ ಸಾಕಾಗೈತೆ.
ಅದು ನೋಡಿ ಬಂದೇ ಬಿಡು.
ಏ ಅದು ಹಂಗೆ ಬಿಡೋ, ತಿರ್ಗಾ ಹಾಕೊತೀನಿ ಅದೊಂದು.
ಎಷ್ಟು ಇದು ಆಯ್ತು ಅದು ಮಣ್ಣು.
ಹ್ಞೂ ಅದಕ್ಕೆ ನಾನು ತೊಳಿಸ್ತಾ ಇರೋದು. ಆದರೂ ನಾನು ಫಸ್ಟ್ ಟೈಮ್ ತೊಳ್ಸ್ನಲ್ಲ, ಫಸ್ಟ್ ಟೈಮ್ ತೊಳಸ್ನಲ್ಲ, ಅವಾಗ ಹೆವಿ ಭಯ ಆಯ್ತಪ್ಪ, ಬ್ಯಾಟ್ರಿ ಗಾಡಿ ಅಲ್ಲ.
ಹಾಂ,
ಹ್ಞೂ ಅದೊಂದು ಹೋಗ್ಬಿಡೈತೆ. ಸೊ ಫೈನಲಿ ಗಾಡಿ ತೊಳ್ಸಾಗಿದೆ. ಇವಾಗ ಸಹಕಾರ ನಗರ ಗಣೇಶ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋದು. ಸೊ ನೋಡಿ, ಬ್ಯಾಟ್ರಿ ಗಾಡಿ ತೊಳ್ಸ್ರು ಏನಾಗಲ್ಲ. ಅಂದರೆ ನೀವು ಹಿಂದಗಡೆ ಬ್ಯಾಟ್ರಿ ಚಾರ್ಜ್ ಮಾಡೋ ಪೋರ್ಟ್ ಹತ್ರ ನೀವು ಹುಷಾರಾಗಿ ಅವ್ರಿಗೆ ಹೇಳ್ಬೇಕು ಅಲ್ಲಿ ತೊಳಿಬೇಡಿ ಅಂತ. ಅಲ್ಲೇನಾರ ನೀರು ಹೋದರೆ ಪ್ರಾಬ್ಲಮ್ ಆಗ್ಬೋದು. ಹಂಗೆ ಬರ್ಬೇಕಲ್ಲ. ಹ್ಞೂ ಹ್ಞೂ ಫಸ್ಟು ಪೂಜೆ ಸಾಮಾನು ತಂದ್ಬಿಟ್ಟು ಗಾಡಿ ನಿಲ್ಸು. ಪೂಜೆ ಸಾಮಾನು ತೊಗೊಂಡಾಯಿತು. ಸೊ ಹುಷಾರಾಗಿ ನೋಡ್ಕೊಂಡು ತೊಗೊಬೇಕು. ಎಷ್ಟು ಇನ್ನೂರು ರೂಪಾಯಿ ಇದ್ರಲ್ಲ ಒಂದು ಕಡೆ, ನೂರ ಎಪ್ಪತ್ತು ರೂಪಾಯಿ ತಂದ್ವಿ. ಅದೇ ಹೂನಾರ ಅಲ್ಲ ಅದು ಹೇಳಿದ ಮೊಳ.
ನೂರ ಎಪ್ಪತ್ತಲ್ಲ, ನೂರ ಐವತ್ತು.
ನೂರ ಮಸ್ತಲ್ಲ ಆಯಿತು.
ಮಾಲಿಕಂ
ಏನೋ ಹಿಂಗೆ ಮಾಡಿಬಿಟ್ಟಿಯಾ?
ಅದು
ಹರಿಗ್ರಹ
ಇಲ್ಲ ಇಲ್ಲಿಗೆ ಸಿಕ್ಸ್ಬಿಡೋಣ, ಹಿಡ್ಕೊ.
ಕ್ಯಾಪ್ ಓಪನ್ ಮಾಡಿಲ್ಲ.
ನಿವಾರಣ
ಏನು ಐಡಿಯಾ ನಿನ್ನ ಮಾಸ್ಟರ್ ಪೀಸ್ ಐಡಿಯಾ? ಹಾಂ, ಅಂದರೆ ನಿಲ್ಲತ್ತಾ ಸ್ವಲ್ಪ ಹೊತ್ತು?
ದೇವತಾಭ್ಯಂ ಸಕಲ ಅನಿಷ್ಟ ಲಕ್ಷ್ಮೀ
ಮಿರರ್ ಇಲ್ಲ ಅಂದರೆ ಬೋಡ ಥರ ಕಾಣಿಸ್ತೈತೆ ಗಾಡಿ.
ಸಮರ್ಪಯಾಮಿ. ವಾಹನ್ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಅಧಃ ಧೂಪಮಾಗ್ರಾಪಯಾಮಿ.
ತಗೋ.
ಶನಃ ರವಿಷ್ಟಾದೇವರ್ವಕ ವಾಹನ್ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಧೂಪಮಾಗ್ರಾಪಯಾಮಿ. ಧೂಪಂ ಅಗರಿಷ್ಯಾಮಿ. ಮಹಾದೇವತ ಅಲ್ಲಿ ಮುಂದ್ಗಡೆ ಕವರ್ ಮೇಲೆ ಕವರ್ ಕೆಳಗಡೆ ಹಾಕ್ಬಿಟ್ಟು ತೆಂಗಿನಕಾಯಿ ಎಲೆ ಅಡಿಕೆ ಅಲ್ಲಿ ಮುಂದೆ ಜೋಡಿಸಿ.
ಅಲ್ಲಿ ನಾನು ಹೇಳ್ತೀನಿ ಸ್ಟ್ರೈಟಾಗಿ.
ವಾಹನ್ ಮಹಾಲಕ್ಷ್ಮೀ ಲಂ ಗುರುಬಲಂ ಸುಗಂಧಂ ಪೂರ್ಣ.
ಆದರೂ ಏನು ಹೇಳೋ ಗಾಡಿ ಅಲ್ಲ. ಹಾಂ, ಎಷ್ಟು ಪೆಟ್ರೋಲ್ ಉಳಿಸಿದ್ಯಾ?
ಹ್ಞೂ
ತುಂಬ ಒಂದು ಎಕ್ಸ್ಟ್ರಾ ಇದೆಯಲ್ಲ
ನಿಂಬೆಹಣ್ಣು.
ಎರಡು ಒಂದು ಗಾಡೀಲಿ ಇಟ್ಕೊಂಬಿಟ್ಟು.
ಹಾಂ,
ವಾಹನ್ ಮಹಾಲಕ್ಷ್ಮೀ ದೇವತಾ ಜನ್ಮ ಕಲಹ
ಹೆಲ್ಮೆಟ್ ತೆಗಿರಜಾ, ಹೆಲ್ಮೆಟ್ ತೆಗಿಯಪ್ಪ. ಇಲ್ಲ, ವಿಡಿಯೋ ರೆಕಾರ್ಡ್.
ಸಕಲ
ಸುಮ್ಮನೆ ಹಾಕ್ಕೊಂಡವ್ರು ಅಂದ್ಕೊಂಡವ್ರು.
ಹ್ಞೂ
ಪೂಜೆ ಮಾಡುವಾಗ ಹೆಲ್ಮೆಟ್ ಹಾಕೊಂಡಿರೋದು ನಾನು ಒಬ್ಬನೇ.
ಮಹಾದೇವತಾಭ್ಯನ್ಮ ಸಕಲ ದೋಷ ನಿವೃತ್ತರ್ಥಂ ಮಂಗಳ ನೀರಾಜನಂ ಮಗರಶ್ಯಾಮಿ.
ಬರ್ತಾನೆ.
ಪ್ರಾರ್ಥನೆ ಮಾಡ್ಕೊಳ್ಳಿ.
ಹಲೋ,
ಹೊಸ ಗಾಡಿ ತಂದಿದ್ದೀವಿ, ಯಾವುದೇ ಅಡಚಣೆ ಯಾವುದೋ ಆಗ್ದಿರ ಚೆನ್ನಾಗಿ ಆಗ್ಬರಲಿ ಅಂತ ಹೇಳ್ಬಿಟ್ಟು ಗಣೇಶನ್ನು ಲಕ್ಷ್ಮೀನು ಮನೆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಬಿಡಿ. ಓಂ ಮಹಾಲಕ್ಷ್ಮೀ ದೇವತಾಭ್ಯನ್ಮ ಮನಸಾ ದಿಷ್ಟಾ ಪ್ರಾರ್ಥನಾಂ ಸಮರ್ಪಯಾಮಿ. ಅಧಃ ಪ್ರದಕ್ಷಿಣಾ ನಮಸ್ಕಾರಂ ಸಮರ್ಪಯಾಮಿ. ಅಧಃ ಮನಸಾ ದಿಷ್ಟಾ ಪ್ರಾರ್ಥನೆ ಮಾಡಿ
ಫೋನ್ಪೇ ಮಾಡಲಾ?
ಎಷ್ಟು ಮಾಡಬೇಕು?
ಎಷ್ಟು ಮಾಡಬೇಕು?
ಮಾಡಿ. ಅವ್ರು ನೂರು ರೂಪಾಯಿ ನೂರು ನೂರೈವತ್ತು
ಸಪ್ರೇಟಾಗಿ ಬೇರೆ ಇಸ್ಕೊಂಡಿದ್ದೀವಿ, ಸಪ್ರೇಟಾಗೂ ಟೋಕನ್ ಇಸ್ಕೊಂಡಿದ್ದೀವಿ ಇನ್ನೊಂದು.
ಹಾಂ ಅವ್ರ ಮಾಮೂಲು ದೇವಸ್ಥಾನಕ್ಕೆ ಅದು ಮಹಾಲಕ್ಷ್ಮೀ ದೇವತಾ.
ಎಲ್ಲ ವಿಘ್ನ ಇಲ್ದಲ್ಲೇ ಆದರೆ ಸಾಕಪ್ಪ. ಹ್ಞೂ, ಹಂಗೆ ಹೋಗ್ಬಿಡೋಣ. ಚಪ್ಪಲಿ ಹಾಕೊಂಡು ಬಂದ್ಬಿಡ್ತೀನಿ. ಕಾಪಾಡಪ್ಪ. ಅಪ್ಪ, ಇಲ್ಲಿಂದ ಹೋಗೋಷ್ಟರಲ್ಲಿ ಆಗುತ್ತೆ ಕಣೋ.
ಈಗ ನಾವು ಅವರು ದುಡ್ಡು ಕೇಳಿದ್ರಲ್ಲ, ಇಲ್ಲ ಅನ್ನೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ.
ಹಾಂ, ಹೌದು.
ಈಗ ಹಂಗಂದ್ರೆ ಟೋಕನ್ ಎಂತಕ್ಕೆ ಮಾಡಿದ್ರು? ದುಡ್ಡು ಇಸ್ಕೊಂಡೇ ಮಾಡ್ಬೋದು.
ಅದೇ ಏ ಇವ್ರಿಗೆ ಟಿಪ್ಸ್ ಥರ ಏನೇ.
ಅಂದರೆ ಇವ್ರು ಅರ್ಚನೆ ಮಾಡ್ತಾರಲ್ಲ, ಅದಕ್ಕೆ ಚೆನ್ನಾಗಿ ಮಾಡಿಕೊಡ್ಲಿ ಅಂತ.
ಹಾಂ,
ಏನು ಮಾಡೋಕ್ಕಾಗಲ್ಲ ಅಲ್ವಾ?
ಅದೇ ಅಂದೆ ನಾನು, ಟೋಕನ್ನು ಇಸ್ಕೊಂಡಿದ್ದೀರಾ, ಇದು ಬೇಕಾ ಆಮೇಲೆ ಮಾಡಿ ಮಾಡಿ.
ಅನ್
ಇದು ಗಾಡಿ ಪೂಜೆ ಮಾಡೋರ್ಗೆ ಇಷ್ಟೇ ಸ್ಯಾಲ್ರಿ, ಇದೆಲ್ಲ ಸುಮ್ಮನೆ ಟಿಪ್ಸ್ ಅಷ್ಟೆ.
ಆದರೆ ನಾವೇನೋ ಜಡ್ಜ್ ಮಾಡೋಕ್ಕಾಗಲ್ಲ ದೇವಸ್ಥಾನಗಳಲ್ಲಿ ಅಲ್ವಾ? ಏನೋ ಆಗೋದು ಎಲ್ರಿಗೂ ಆಗೋದು ನಮಗೂ ಆಗುತ್ತೆ ಅಂತ ಹೋಯ್ತಾ ಇರೋದು ಅಷ್ಟೆ. ಸೊ ಗೆಳೆಯರೇ, ಕೊನೆಗೂ ಒಂದು ವರ್ಷ ಕಂಪ್ಲೀಟ್ ಮಾಡಿದೆ ನನ್ನ ಗಾಡಿ. ಫುಲ್ಲು ಸ್ಯಾಟಿಸ್ಫೈ ಈ ಗಾಡಿ ತೊಗೊಂಡಿರೋದಕ್ಕೆ. ಏನಕ್ಕೆ ಮತ್ತು ಏನೆಲ್ಲ ಪ್ರಾಬ್ಲಮ್ ಫೇಸ್ ಮಾಡಿದೆ, ಏನೆಲ್ಲ ಒಂದು ಉಳ್ಸಿದ್ದೀನಿ, ಮತ್ತು ಏನು ತೊಗೊಂಬೋದ ಈ ಗಾಡಿನ, ಎಲ್ಲ ಒಂದು ಕಂಪ್ಲೀಟ್ ಡೆಡಿಕೇಟೆಡ್ ವಿಡಿಯೋ ಮಾಡ್ತೀನಿ. ತಂದಾಗಿಂದ ಡೆಡಿಕೇಟೆಡ್ ವಿಡಿಯೋ ಮಾಡಿಲ್ಲ. ಸೊ ಆದಷ್ಟು ಬೇಗ ಡೆಡಿಕೇಟೆಡ್ ವಿಡಿಯೋ ಬರುತ್ತೆ ಚಾನಲಲ್ಲಿ. ಸೊ ಇದೇ ಇವತ್ತಿನ ವ್ಲಾಗ್ ಆಗಿದ್ದು. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋತಾ ವಿಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನು ಆಲ್ಗೆ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೆ take care, bye bye guys.